ಹಾಯ್ ಹಲೋ ನಮಸ್ಕಾರ ಬಂಧುಗಳೇ, ಆದ್ಯಲೋಕ ಚಾನೆಲ್ಗೆ ಮರಳಿ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಹಾಗೂ ಆಲ್ ಕ್ಲಿಕ್ ಮಾಡಿ. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಹೆಂಗಸರು ಮದುವೆಯ ನಂತರ ಅನೈತಿಕ ಸಂಬಂಧ ಹೊಂದುವುದು ಎಷ್ಟು ಸರಿಯೇ? ತಪ್ಪಾ? ಇವರು ಹೇಳುವುದು ಕೇಳಿ ನೀವು ವಿವಾಹೇತರ ಸಂಬಂಧವನ್ನು ಹೊಂದಿದ್ದೀರಾ ಅಥವಾ ಇಲ್ಲವೇ ಎಂದು ನೀವು ಆಶ್ಚರ್ಯ ಪಡುತ್ತಿದ್ದರೆ ಅದು ಸರಿಯಲ್ಲ ಎಂಬ ಉತ್ತರ. ಮದುವೆಯ ನಂತರದ ಸಂಬಂಧದ ಬಗ್ಗೆ ಕೆಲವು ಅಂಶಗಳು ಇಲ್ಲಿವೆ. ಮದುವೆ ಒಂದು ಪವಿತ್ರ ಕರ್ತವ್ಯ, ಜವಾಬ್ದಾರಿ. ಅದನ್ನು ಪೂಜಿಸಿ ನಂತರ ಕೆಲಸ ಮಾಡಬೇಕು. ಆದಾಗ್ಯೂ ಅನೇಕ ಜನರು ಮದುವೆಯ ಕರ್ತವ್ಯಗಳನ್ನು ಪೂರೈಸಲು ವಿಫಲರಾಗುತ್ತಾರೆ ಮತ್ತು ವಿವಾಹೇತರ ಸಂಬಂಧಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ದಂಪತಿಗಳು ಜೀವನದಲ್ಲಿ ಪ್ರೀತಿಯ ಸಂಗಾತಿಯ ಪ್ರಾಮುಖ್ಯತೆಯನ್ನು ಅರ್ಥಮಾಡಿಕೊಳ್ಳಬೇಕು ಮತ್ತು ಮದುವೆಯ ಗಡಿಯ ಹೊರಗೆ ತಮ್ಮ ಆಸೆಗಳನ್ನು ಪೂರೈಸುವ ಬದಲು ಅವರ ಸಂಬಂಧವನ್ನು ಸುಧಾರಿಸುವತ್ತ ಕೆಲಸ ಮಾಡಬೇಕು. ದಾಂಪತ್ಯದಲ್ಲಿ ಸಮಸ್ಯೆ ಇದ್ದರೆ ಅದನ್ನು ಪರಿಹರಿಸಿಕೊಳ್ಳಬೇಕು. ಅನೇಕ ಜನರು ವಿವಾಹೇತರ ಸಂಬಂಧ ಸರಿಯೋ ತಪ್ಪೋ ಎಂದು ಕೇಳುತ್ತಾರೆ. ವಿವಾಹೇತರ ಸಂಬಂಧಗಳು ಅಥವಾ ಸಂಬಂಧದಲ್ಲಿ ಡಬಲ್ ಕ್ರಾಸಿಂಗ್ ಎಂದಿಗೂ ತಪ್ಪಲ್ಲ, ಇದು ಸಿದ್ಧ ಮನಸ್ಸಿನ ಆಯ್ಕೆಯಾಗಿದೆ. ಮದುವೆಯಲ್ಲಿ ನೀವು ಈಗಾಗಲೇ ಪಾಲುದಾರರನ್ನು ಹೊಂದಿರುವಾಗ ಮದುವೆಯ ಹೊರಗಿನ ಮೂರನೇ ವ್ಯಕ್ತಿಯನ್ನು ಆಯ್ಕೆ ಮಾಡುವುದು ಯಾವುದೇ ರೀತಿಯಲ್ಲಿ ಸರಿಯಲ್ಲ. ನಿಮ್ಮ ಪತಿ ಅಥವಾ ಹೆಂಡತಿಯನ್ನು ಹೊರತುಪಡಿಸಿ ಬೇರೊಬ್ಬರನ್ನು ಹುಡುಕುವುದು ನಿಮ್ಮ ಎಲ್ಲಾ ಇಂದ್ರಿಯಗಳಲ್ಲಿ ನೀವು ಮಾಡುವ ಆಯ್ಕೆಯಾಗಿದೆ ಮತ್ತು ಆದ್ದರಿಂದ ಈ ಆಯ್ಕೆಯು ಎಂದಿಗೂ ಸರಿಯಲ್ಲ. ವಿವಾಹೇತರ ಸಂಬಂಧಗಳಿಗೆ ಒಂದು ಕಾರಣವೆಂದರೆ ಪತಿ ಪತ್ನಿಯರ ನಡುವೆ ಭಾವನಾತ್ಮಕ ಬಾಂಧವ್ಯ ಇಲ್ಲದಿರುವುದು. ಅನೇಕ ಬಾರಿ ನಿಮ್ಮ ಮಾಜಿ ಹಿಂದಿರುಗಿದಾಗ ನೀವು ಭಾವನಾತ್ಮಕವಾಗಿ ಅವರ ಕಡೆಗೆ ಸೆಳೆಯಲ್ಪಡುತ್ತೀರಿ. ವಿವಾಹೇತರ ಸಂಬಂಧವನ್ನು ಹೊಂದುವುದು ಸರಿ ಅಥವಾ ಇಲ್ಲವೇ ಎಂಬ ವಾದವು ವಿವಾಹೇತರ ಸಂಬಂಧದ ಕಾರಣವನ್ನು ಅವಲಂಬಿಸಿರುವುದಿಲ್ಲ. ಪಾಲುದಾರರು ಪರಸ್ಪರ ಲೈಂಗಿಕವಾಗಿ ತೃಪ್ತರಾಗದ ಸಂದರ್ಭಗಳಿವೆ ಮತ್ತು ಆದ್ದರಿಂದ ಅವರು ಮದುವೆಯ ಗಡಿಯ ಹೊರಗೆ ಲೈಂಗಿಕ ತೃಪ್ತಿಯನ್ನು ಹುಡುಕುತ್ತಾರೆ. ವಿವಾಹೇತರ ಸಂಬಂಧಗಳಿಗೆ ಒಂದು ಕಾರಣವೆಂದರೆ ಪತಿಪತ್ನಿಯರ ನಡುವೆ ಭಾವನಾತ್ಮಕ ಬಾಂಧವ್ಯ ಇಲ್ಲದಿರುವುದು. ಅನೇಕ ಬಾರಿ ನಿಮ್ಮ ಮಾಜಿ ಹಿಂದಿರುಗಿದಾಗ ನೀವು ಭಾವನಾತ್ಮಕವಾಗಿ ಅವರ ಕಡೆಗೆ ಸೆಳೆಯಲ್ಪಡುತ್ತೀರಿ. ವಿವಾಹೇತರ ಸಂಬಂಧವನ್ನು ಹೊಂದುವುದು ಸರಿ ಅಥವಾ ಇಲ್ಲವೇ ಎಂಬ ವಾದವು ವಿವಾಹೇತರ ಸಂಬಂಧದ ಕಾರಣವನ್ನು ಅವಲಂಬಿಸಿರುವುದಿಲ್ಲ. ಪಾಲುದಾರರು ಪರಸ್ಪರ ಲೈಂಗಿಕವಾಗಿ ತೃಪ್ತರಾಗದ ಸಂದರ್ಭಗಳಿವೆ ಮತ್ತು ಆದ್ದರಿಂದ ಅವರು ಮದುವೆಯ ಗಡಿಯ ಹೊರಗೆ ಲೈಂಗಿಕ ತೃಪ್ತಿಯನ್ನು ಹುಡುಕುತ್ತಾರೆ. ಆದಾಗ್ಯೂ ಇದು ವಿವಾಹೇತರ ಸಂಬಂಧಗಳನ್ನು ಸಮರ್ಥಿಸುವುದಿಲ್ಲ. ವಿವಾಹೇತರ ಸಂಬಂಧಗಳು ಸಂಭವಿಸಲು ಇದು ಸಾಮಾನ್ಯ ಕಾರಣಗಳಲ್ಲಿ ಒಂದಾಗಿದೆ. ಜನರು ತಮ್ಮ ಪತಿ ಅಥವಾ ಹೆಂಡತಿಯೊಂದಿಗೆ ಯಾವುದೇ ಭಾವನಾತ್ಮಕ ಬಾಂಧವ್ಯ ಅಥವಾ ಲೈಂಗಿಕ ತೃಪ್ತಿಯನ್ನು ಹೊಂದಿಲ್ಲ ಅಥವಾ ಅವರ ಮಾಜಿ ಮರಳಿ ಬಂದರು ಮತ್ತು ಅವರು ವಿವಾಹೇತರ ಸಂಬಂಧಕ್ಕೆ ಹೋಗುವಂತೆ ಮಾಡುವ ಭಾವನೆಗಳ ಉಕ್ಕಿ ಹರಿಯುವುದು ಮುಂತಾದ ಹಲವು ವಿಭಿನ್ನ ಕಾರಣಗಳೊಂದಿಗೆ ಬರುತ್ತಾರೆ.
ಆದರೆ ಪ್ರಶ್ನೆಯೆಂದರೆ, ವಿವಾಹೇತರ ಸಂಬಂಧಗಳು ಸಮರ್ಥನೀಯವೇ? ವಿವಾಹೇತರ ಸಂಬಂಧವನ್ನು ಯಾವುದೇ ಕಾರಣಕ್ಕೂ ಸಮರ್ಥಿಸಲು ಸಾಧ್ಯವಿಲ್ಲ. ನೀವು ಸಂತೋಷವಾಗಿಲ್ಲದಿದ್ದರೆ ಅಥವಾ ಕೆಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಸಂಬಂಧದ ಸಲಹೆಗೆ ಹೋಗಿ. ಅದರ ನಂತರವೂ ಯಾವುದೇ ಸುಧಾರಣೆಯಿಲ್ಲದಿದ್ದರೆ ಬೇರ್ಪಟ್ಟು ಮತ್ತು ಬೇರೆ ಬೇರೆ ಮಾರ್ಗಗಳಿಗೆ ತೆರಳಿ. ಆದರೆ ಒಂದೇ ಸಮಯದಲ್ಲಿ ಇಬ್ಬರೊಂದಿಗೆ ಇರುವುದು ಎಂದಿಗೂ ಸಮರ್ಥನೀಯ ಅಥವಾ ಯಾವುದೇ ವಿವರಣೆಯನ್ನು ನೀಡಬಾರದು. ಕೊನೆಯಲ್ಲಿ, ಮದುವೆಯ ನಂತರದ ಸಂಬಂಧಕ್ಕೆ ಉತ್ತರವು ತುಂಬಾ ಸ್ಪಷ್ಟವಾಗಿದೆ. ವಿವಾಹೇತರ ಸಂಬಂಧಗಳು ದಾಂಪತ್ಯವನ್ನು ಹಾಳು ಮಾಡುತ್ತವೆ ಮತ್ತು ಅದನ್ನು ದುರ್ಬಲಗೊಳಿಸುತ್ತವೆ. ಇದು ಪ್ರೀತಿ, ವಿಶ್ವಾಸ, ಬದ್ಧತೆ ಮತ್ತು ಗೌರವದ ಸ್ತಂಭಗಳ ಮೇಲೆ ದಾಳಿ ಮಾಡುತ್ತದೆ. ವಿವಾಹೇತರ ಸಂಬಂಧಗಳು ಒಳ್ಳೆಯದು ಅಥವಾ ಕೆಟ್ಟದು ಎಂದು ಆಶ್ಚರ್ಯಪಡುವ ಜನರು ಮೋಸವು ಎಂದಿಗೂ ಬಲಭಾಗದಲ್ಲಿಲ್ಲ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು.